ಎಲ್ರಿಗೂ ನಮಸ್ಕಾರ. ಈಗ ತಾನೇ ನನ್ನ ಬಗ್ಗೆ ನೀವೇನು ಕೇಳಿದ್ರಿ, ದಯವಿಟ್ಟು ಅದನ್ನೆಲ್ಲ ನಂಬೇಡಿ. ಕಿರಣ್ ನನ್ನ ಯಾಕೆ ಹೊಗಳ್ತಾ ಇದ್ದಾನೆ ಅಂದರೆ, ಅವನಿಗೆ ನನ್ನ ಮೇಲೆ ತುಂಬ ಪ್ರೀತಿ. ಅವನಿಗೆ ನನ್ನ ಮೇಲೆ ಯಾಕೆ ಪ್ರೀತಿ ಅಂತಂದರೆ, ನಾನು ದೊಡ್ಡ ಮನುಷ್ಯ, ನನ್ನಲ್ಲಿ ಬರೀ ಸದ್ಗುಣಗಳೇ ತುಂಬಿದೆ ಅಂತ ಅರ್ಥ ಅಲ್ಲ. ಸ್ವಭಾವತಃ ಅವನು ತುಂಬ ಒಳ್ಳೆ ಹುಡುಗ. ಒಳ್ಳೆತನ ಇರೋ ಕಡೆ ಪ್ರೀತಿ ಇರುತ್ತೆ. That's Kiran. ನಿಜ ಹೇಳಬೇಕು ಅಂತಂದರೆ ನಾನೊಬ್ಬ ಬರಹಗಾರನೋ ಸಾಹಿತಿನೂ ಅಲ್ಲ. ಸಾಹಿತಿಗಳು ಜ್ಞಾನ ಸಮುದ್ರದಲ್ಲಿ ಎಂಥೆಂಥ ಅಮೂಲ್ಯ ಮುತ್ತು ರತ್ನಗಳನ್ನ ಹೊರಗೆ ತರ್ತಾರೆ. ಆದರೆ ನಾನು ಬರೆದಿರೋದೆಲ್ಲ ಜೀವನ ನನಗೆ ಕಲಿಸಿದ್ದಿನ ಮಾತ್ರ. Ee bandhana ಕಳೆದು ಹೋದ ನಿನ್ನೆ ಹಾಗೂ ಬರಲಿರೋ ನಾಳೆಗಳ ನಡುವಿನ ಸಂಘರ್ಷದ ಕತೆ. ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆ ಮಧ್ಯೆ ಒಡೆದು ಹೋದ ಸಂಬಂಧಗಳ ಕತೆ. ಈ ಕತೆ ಬಾಗಿದ ಬೆನ್ನಿನ ಕತೆ. ಅದೇ ಬೆನ್ನಿನ ಮೇಲೆ ಕೂತ್ಕೊಂಡು ಮಕ್ಕಳು ಜೀವನದ ಜಾತ್ರೆನ ನೋಡ್ತಾ ಇದ್ದ ಕತೆ. ಈ ಕತೆ ನಡುಗ್ತಾ ಇರೋ ಈ ಖಾಲಿ ಕೈಗಳ ಕತೆ. ಈ ಕತೆ ಒಣಗಿರೋ ತುಟಿಗಳ ಕತೆ. ಅದೇ ತುಟಿಗಳಿಂದ ಜೋಗುಳದ ಜೈನ್ ಹರಿತಾ ಇದ್ದ ಕತೆ. ಆದರೆ ಈಗ ಅದು ಮೌನವಾಗಿದೆ. ಆದರೆ ಅದೀಗ ಮೌನವಾಗಿದೆ. ಕಾಲ ಬದಲಾಗಿದೆ, ಜೀವನ ಬದಲಾಗಿದೆ. ಸಂಬಂಧಗಳ ಬಂಧನದಲ್ಲಿ ನಮ್ಮನ್ನು ನಾವು ಹ್ಯಾಕ್ ಕಟ್ಕೊಂಡಿದ್ವಿ ಅಂತ ನಮ್ಮ ಕಾಲದವ್ರಿಗೆ ನೆನಪಿದೆ. ತಂದೆ ಮುಖದಲ್ಲಿ ದೇವರನ್ನ ಕಾಣ್ತಾ ಇದ್ವಿ, ತಾಯಿ ಪಾದದಲ್ಲಿ ಸ್ವರ್ಗ ಕಾಣ್ತಾ ಇದ್ವಿ. ಆದರೆ ಈಗ ಜನ ತುಂಬ ಬದಲಾಗಿದ್ದಾರೆ. ಇವತ್ತಿನ ಜನ್ರೇಷನ್ನು ತುಂಬ ಜಾಣರು, ವೆರಿ ಪ್ರಾಕ್ಟಿಕಲ್. ಅವರ ದೃಷ್ಟಿನಲ್ಲಿ ಒಂದೊಂದು ಸಂಬಂಧನೂ ಒಂದು ಏಣಿ ಇದ್ದಾಗೆ, ಅದನ್ನು ಹತ್ಕೊಂಡು ಮೇಲಕ್ಕೆ ಹೋಗ್ತಾರೆ. ಆಮೇಲೆ ಆ ಏಣಿ ಯಾವ ಉಪಯೋಗಕ್ಕೂ ಬರಲ್ಲ ಅಂತ ಗೊತ್ತಾದ ಮೇಲೆ ಅದನ್ನು ಅವ್ರ ಮನೆ ಮುರುಕಲ್ ಮೇಜು, ಬೆಂಚು, ಒಡಕಲ್ ಪಾತ್ರೆ, ಹರಿದಿರೋ ಬಟ್ಟೆ, ಹಳೆ ಪೇಪರ್ ಥರ ವೇಸ್ಟ್ ಅಂತ ಅಟ್ಟದ ಮೇಲೆ ಬಿಸಾಕ್ತಾರೆ. ಆದರೆ ಜೀವನ ನಮ್ಮನ್ನು ಯಾವಾಗಲೂ ಏಣಿ ಥರ ಮೇಲೆ ಕರ್ಕೊಂಡು ಹೋಗಲ್ಲ. ಜೀವನ ಅನ್ನೋದೊಂದು ಮರ ಇದ್ದ ಹಾಗೆ. ತಂದೆ ತಾಯಿಗಳು ಆ ಮರದ ಬೇರು. ಮರ ಎಷ್ಟೇ ದೊಡ್ಡದಾಗಿರಬಹುದು, ಅದರ ಹಸಿರು ಎಷ್ಟೇ ಸಮೃದ್ಧವಾಗಿರ್ಬೋದು, ಆದರೆ ಅದರ ಬೇರನ್ನ ಕತ್ತರಿಸಿದ್ರೆ ಆ ಮರ ಬದುಕೋಕೆ ಸಾಧ್ಯನಾ?
ಒಬ್ಬ ತಂದೆ ಕಷ್ಟಪಟ್ಟು ಬೆವರು ಸುರಿಸಿ ಸಂಪಾದನೆ ಮಾಡಿದ ಒಂದೊಂದು ಪೈಸಾನು ತನ್ನ ಮಕ್ಕಳ ಸಂತೋಷಕ್ಕೋಸ್ಕರ, ಭವಿಷ್ಯಕ್ಕೋಸ್ಕರ ನಗ್ನಗ್ತಾ ಖರ್ಚು ಮಾಡುವಾಗ, ಅದೇ ಮಗ ತನ್ನ ತಂದೆಗೆ ಕಣ್ಣು ಮಂಜಾದಾಗ ಬೆಳಕು ತೋರಿಸೋದಿಕ್ಕೆ ಯಾಕೆ ತಿರಸ್ಕಾರ ಮಾಡ್ತಾನೆ? ಒಬ್ಬ ತಂದೆ ತನ್ನ ಮಗ ಜೀವನದ ಹೆಜ್ಜೆ ಇಡೋವಾಗ, ಇಡೋದಕ್ಕೆ ಸಹಾಯ ಮಾಡುವಾಗ, ಅದೇ ಮಗ ತನ್ನ ತಂದೆ ಜೀವನದ ಕೊನೆ ಹೆಜ್ಜೆ ಇಡಬೇಕಾದ್ರೆ ಯಾಕೆ ಅವನಿಗೆ ಆಸರೆ ಕೊಡೋದಿಲ್ಲ? ಯಾಕೆ ಅವನಿಗೆ ಆಸರೆ ಕೊಡೋದಿಲ್ಲ? ಜೀವನ ಪೂರ್ತಿ ಮಕ್ಕಳಿಗೋಸ್ಕರ ತಮ್ಮ ಸುಖ ಸಂತೋಷನ ದಾರಿಯರು ಹೆತ್ತವ್ರಿಗೆ ಯಾವ ಅಪರಾಧಕ್ಕೋಸ್ಕರ ಈ ಕಣ್ಣೀರು ಒಂಟಿತನದ ಶಿಕ್ಷೆ ಕೊಡ್ತಾರೆ? ಇವ್ರಿಗೆ ಪ್ರೀತಿ ಕೊಡಕ್ಕಾಗಲ್ಲ ಅಂದಮೇಲೆ ನಮ್ಮ ಪ್ರೀತಿನ ನಮ್ಮಿಂದ ಕಿತ್ಕೊಳ್ಳೋ ಅಧಿಕಾರನ ಇವ್ರು ಯಾರು ಕೊಟ್ಟಿದ್ದು? ಈ ಮಕ್ಕಳು ತಮ್ಮಂತಾವು ಏನು ಅಂತ ತಿಳ್ಕೊಂಡಿದ್ದಾರೆ. ಯಾವ ತಂದೆ ತಾಯಿಗಳನ್ನ ಆ ದೇವರು ಪ್ರೀತಿ ಅನ್ನೋ ಬಂಧನದಲ್ಲಿ ಒಟ್ಟಾಗಿ ಬೆಸ್ತಿದಾನೋ ಅವರನ್ನ ಎರಡು ಭಾಗ ಮಾಡಿ ಹಂಚಿಕೊಂಡು ಒಂಟಿತನದಲ್ಲಿ ಕೊರಗಿಸೋದು ನ್ಯಾಯನ? ಇದಕ್ಕೆನಾ ತಂದೆ ತಾಯಿಗಳು ನೂರಾರು ದೇವರಿಗೆ ಹರಕೆ ಹೊತ್ತು ಮಕ್ಕಳುಗಳನ್ನ ಪಡೆಯೋದು? ಈ ಒಂದು ದಿವಸಕ್ಕೆನಾ? ಬಹುಶಃ ಈ ಮಕ್ಕಳಿಗೆ ಗೊತ್ತಿಲ್ಲ, ನಮ್ಮ ಇವತ್ತು ನಾಳೆ ಅವ್ರದ್ದಾಗುತ್ತೆ. ಇವತ್ತು ನಮಗೆ ವಯಸ್ಸಾದಾಗೆ ನಾಳೆ ಅವ್ರಿಗೂ ವಯಸ್ಸಾಗುತ್ತೆ. ಇವತ್ತು ನಾವು ಕೇಳ್ತಾರೋ ಪ್ರಶ್ನೆಗಳನ್ನ ನಾಳೆ ಅವರು ಕೇಳ್ತಾರೆ. ಆಗ ಆಗ ಅವ್ರಿಗೆ ಗೊತ್ತಾಗುತ್ತೆ ತಂದೆ ತಾಯಿಗಳ ಬೆಲೆ ಏನು, ಅವ್ರ ಫೀಲಿಂಗ್ಸ್ ಏನು ಅಂತ. ಹಾಗೆ ನಮ್ಮಂಥ ಮೂರ್ಖ ತಂದೆ ತಾಯಿಗಳಿಗೆ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಮಕ್ಕಳುಗಳು ಬೇಕು, ಅವ್ರನ್ನ ಸಾಕಬೇಕು, ಬೆಳೆಸ್ಬೇಕು, ಓದಿಸ್ಬೇಕು, ಎಲ್ಲನೂ ಮಾಡಬೇಕು. ಆದರೆ ಅವ್ರನ್ನ ದಡ ಸೇರಿಸೋ ಆವೇಶದಲ್ಲಿ ನಾವು ಮುಳುಗೋಬಾರ್ದು. ಮಾತಾಡೋಕ್ಕೂ ಬರದೆ, ತಿನ್ನೋಕ್ಕೂ ಬರದೆ, ನಡೆಯೋಕ್ಕೂ ಬರದೇ ಇರೋ ಮಕ್ಕಳಿಗೆ ಬದುಕೋದನ್ನ ಕಲಿಸೋ ನಾವು ನಾವೇ ಬದುಕೋದನ್ನ ಕಲಿತಿದ್ರೆ ಹೇಗೆ? ಕಾಲ ಬದಲಾದಾಗೆ, ಮಕ್ಕಳು ಬದಲಾದಾಗೆ ತಂದೆ ತಾಯಿಗಳು ಬದಲಾಗಬೇಕು. ಯಾರ ಮೇಲೆ ಯಾವ ನಿರೀಕ್ಷೆನೂ ಇಟ್ಕೋಬಾರ್ದು. ಎಕ್ಸ್ಪೆಕ್ಟೇಷನ್ ಇರೋ ಕಡೆ ಡಿಸಪಾಯಿಂಟ್ಮೆಂಟ್ ಇದ್ದೇ ಇರುತ್ತೆ. ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಹೆಗಲಿಗೆ ಹೆಗಲು ಕೊಟ್ಟು ಬದುಕಿನ ಕೊನೆ ಪಯಣಕ್ಕೆ ಸಿದ್ಧ ಆಗಬೇಕು.
ಆ ವಿಷಯದಲ್ಲಿ ನಾನು ತುಂಬ ಅದೃಷ್ಟವಂತ. ಜೀವನ ನನಗೆ ಎಂಥ ಸಂಗಾತಿನ ಕೊಟ್ಟಿದೆ ಅಂದರೆ, ಅವ್ರ ಜೊತೆ ಹೆಜ್ಜೆ ಹಾಕ್ತಾ ಹಾಕ್ತಾ ನನ್ನ ವಯಸ್ಸಾಗಿದೆ ಅನ್ನೋದೇ ಮರ್ತೋಗಿತ್ತು. ಆಕೆ ನನ್ನ ಶ್ರೀಮತಿ ಮಾತ್ರ ಅಲ್ಲ, ನನ್ನ ಎರಡನೇ ತಾಯಿ. ಅದೃಷ್ಟವಂತರು ಮಾತ್ರ ಸಿಗ್ತಾರೆ. ಎಲ್ಲರೂ ಹೆಂಡ್ತಿನ ಪ್ರೀತಿಸ್ತಾರೆ, ಆದರೆ ಅದನ್ನು ಯಾವತ್ತೂ ಹೇಳ್ಕೊಳ್ಳೋದಿಲ್ಲ ಅಥವಾ ತೋರಿಸ್ಕೊಳ್ಳೋದಿಲ್ಲ. ನಾನು ಖಂಡಿತ ಅಂತ ತಪ್ಪು ಮಾಡಲ್ಲ. ನಂದಿನಿ ಅವರೇ, I love you very much. ನಾನು ನಿಮ್ಮನ್ನು ಪ್ರೀತಿಸ್ತೀನಿ, ತುಂಬ ಪ್ರೀತಿಸ್ತೀನಿ. ನೀವಿದ್ರೆ ನಾನು, ನೀವಿದ್ರೆ ಎಲ್ಲ, ಇಲ್ದಿದ್ರೆ ಏನೂ ಇಲ್ಲ, ಏನೇನೂ ಇಲ್ಲ. Thank you for being there. Sorry, very sorry. ನಿಮ್ಗಳ ಹತ್ರ ನಂದೊಂದು ಸ್ಮಾಲ್ ರಿಕ್ವೆಸ್ಟ್. ಇವತ್ತೇ ನೀವು ನಿಮ್ಮ ಮನೆಗಳಿಗೆ ಹೋಗಿ ನಿಮ್ಮ ಮನೆಯವ್ರ ಹತ್ರ ನಿಮ್ಮ ಪ್ರೀತಿನ ಹಂಚ್ಕೊಳ್ಳಿ. I love you ಅಂತ ಹೇಳಿ. ಅವ್ರು ಎಷ್ಟು ಸಂತೋಷ ಪಡ್ತಾರೆ ನೋಡಿ. ನಮಸ್ಕಾರ.
ಬೈ ಚಾನ್ಸ್ ಈ ಬಂಧನ ನಿಮ್ಮ ಜೀವನದ ಕಥೆ ಆಗಿದ್ರೆ ಏನ್ ಮಾಡ್ತಿದ್ರಿ?
ಯಾವ ಮಕ್ಕಳು ತಂದೆ ತಾಯಿಗಳನ್ನ ಗೌರವಿಸೋದಿಲ್ವೋ, ಆಸರೆ ಕೊಡೋದಿಲ್ವೋ, ಪ್ರೀತಿಸೋದಿಲ್ವೋ ಅಂಥ ಮಕ್ಕಳನ್ನ ನಾನು ಯಾವತ್ತೂ ಕ್ಷಮಿಸೋದಿಲ್ಲ.